ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಹರ ಹರ. ಓಂ ನಾದಪ್ರಿಯಾಯ ನಮಃ. ಓಂ ವೇದಪ್ರಿಯಾಯ ನಮಃ. ಓಂ ಭಕ್ತಿಪ್ರಿಯಾಯ ನಮಃ. ಜಯ ಘಂಟಾನಾದಂ ಶ್ರಾವಯಾಮಿ. ಓಂ ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ. ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣನಾಥ ಸರಸ್ವತೀಂ ರವಿಶುಕ್ರ ಬೃಹಸ್ಪತಿಂ ಪಂಚೈತಾಂ ಸಮಸ್ಮರೆ ನಿತ್ಯಂ ವೇದವಾಣಿಂ ಪ್ರವರ್ತತೆ. ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೆ ಕಾರ್ಯವಾದಶಕೆ ವೀರಭದ್ರಾವತಾರೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಸ್ವಸ್ತಿ ಶ್ರೀ ವಿದ್ಯಾಭ್ಯುದಯ ಶ್ರೀಮನ್ ಕೃಪಾಶಾಲಿ ವಾರ್ಷಿಕೆ 1946ನೇ ಕ್ರೋಧಿನಾಮ ಸಂವತ್ಸರೆ ವೈಶಾಖ ಮಾಸೆ ಕೃಷ್ಣಪಕ್ಷೆ ಉತ್ತರಾಯಣೆ ವಸಂತ ಋತೌ ಸಪ್ತಮ್ಯಾಂ ತಿಥೌ ಧನಿಷ್ಠಾ ನಕ್ಷತ್ರೆ ಬಾಲನಾಮಕರಣ ಶುಭಗುರುವಾಸರಯುಕ್ತಾಯಾಂ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀಮತ್ ಪರಮ ಪಾರ್ವತಿ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀಮದನಾದಿ ನಿರಂಜನ ಜಗದ್ಗುರು ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾಸ್ವಾಮೀನಾಂ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಕಾರಣಿಕಯುಗ ಪುರುಷ ಹಾನಗಲ್ಲ ಕುಮಾರೇಶ್ವರ ಮಹಾಸ್ವಾಮೀನಾಂ ಪರಮಪೂಜ್ಯ ಗಾನಯೋಗಿ ಶಿವಯೋಗಿ ಪಂಡಿತ್ ಪಂಚಾಕ್ಷರ ಶಿವಯೋಗಿ ಮಹಾಸ್ವಾಮೀನಾಂ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗುರುಣಾಂ ಕೃಪಾ ಅನುಗ್ರಹ ಆಶೀರ್ವಾದೇನ ಪ್ರಸ್ತುತ ಪೀಠಾಧಿಪತಿ ಡಾಕ್ಟರ್ ಪರಮಪೂಜ್ಯ ಕಲ್ಲಯ್ಯಜ್ಜನವರು ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ದಾವಣಗೆರೆ ಶಿವಮೊಗ್ಗ ಹಾಗೂ ಗದಗ ಮಹಾನಗರದ ಮತ್ತು ಸುತ್ತಮುತ್ತಲಿನ ಹಳ್ಳಿ ಪಟ್ಟಣಗಳ ಸಮಸ್ತ ಸದ್ಭಕ್ತ ಸಹ ಕುಟುಂಬ ತೊಟ್ಟಿಲ ಸೇವಾ ಕರ್ತೃ ನಾಗೇರಿ ಹಿರೇಮಠದ ವಂಶಸ್ಥರಾದ ಶ್ರೀ ರಾಜಮಾನ್ರಾಜ ಶ್ರೀ ವೇದಮೂರ್ತಿ ಪುಟ್ಟಯ್ಯ ಶಾಸ್ತ್ರಿಗಳು ಅಸ್ಯ ಸದ್ಧರ್ಮ ಪತ್ನಿ ಶ್ರೀಮತಿ ಲಕ್ಷ್ಮೀದೇವಿ ಇವರೆಲ್ಲರ ಸಮಸ್ತ ಸಹ ಕುಟುಂಬಾನಾಂ ಹಿರೇಮ್ಯಾಗೇರಿ ಹಿರೇಮಠದ ಸಮಸ್ತ ಸಹ ಕುಟುಂಬಾನಾಂ ಸಹ ಬಾಂಧವಸ್ಯ ಸಪುತ್ರಿ ಸಪುತ್ರ ಸಮಸ್ತ ಕುಟುಂಬವರ್ಗಾನಾಂ ಶಿವಭಕ್ತೇಶ್ವರ ಜ್ಞಾನ ಸಂಪದ್ವೃದ್ಧರ್ಥಂ ಕಾಯ ವಾಚಾ ಮನಸಾ ಧರ್ಮಜನಿತ ಸಂಚಿತ ಸಕಲ ಆಗಾಮಿ ಆದಿಭೌತಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯಾಣಾಂ ದೋಷ ನಿವಾರಣಾರ್ಥೇನ ಆಯುಷ್ಯ ಭಾಗ್ಯ, ಆರೋಗ್ಯ ಭಾಗ್ಯ, ವ್ಯವಹಾರ ಭಾಗ್ಯ, ಉದ್ಯೋಗ ಭಾಗ್ಯ, ಸಂತಾನ ಭಾಗ್ಯ, ಸಮಸ್ತ ಭಾಗ್ಯ ಅಭಿವೃದ್ಧಾರ್ಥೇನ ಸಮಸ್ತ ಕಂಟಕ ದೋಷ ಸಮಸ್ತ ಭಯ ನಿವಾರಣಾರ್ಥಂ ಮಹಾಮಹಿಮಾ ಗುರುತ್ರಯರ ದಿವ್ಯ ಕರ್ತೃ ಸಾನ್ನಿಧ್ಯೆ ಪರಮಪೂಜ್ಯ ಲಿಂಗೈಕ್ಯ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಮಹಾಗುರುಗಳವರ 80ನೇ ವರ್ಷದ ಪುಣ್ಯಾರಾಧನ ನಿಮಿತ್ತೇನ ಪುರಾಣ ಕಾರ್ಯದ ನಿಮಿತ್ತೇನ ಪರಮಪೂಜ್ಯ ಪಂಚಾಕ್ಷರಿ ಗುರುಗಳವರ ತೊಟ್ಟಿಲ ಕಾರ್ಯ ನಾಮಕರಣ ಶಾಸ್ತ್ರ ಪೂಜಾಂ ಕರಿಷ್ಯೆ. ಹಾವೇರಿ ಜಿಲ್ಲೆ ಹಾನಗಲ್ಲ ತಾಲೂಕಿನ ಕಾಡಶೆಟ್ಟಿಹಳ್ಳಿ ಗ್ರಾಮ ವೇದಪುರತೆ ಗುರುಪಾಲಯ್ಯ ಸ್ವಾಮಿನಃ ಅಸ್ಯ ಸದ್ಧರ್ಮ ಪತ್ನಿ ಶ್ರೀಮತಿ ನೀಲಮ್ಮ ಇವರ ಸುಪುತ್ರಸ್ಯ ನಾಮಕರಣ ತೊಟ್ಟಿಲ ಕಾರ್ಯ ಪೂಜಾಂ ಕರಿಷ್ಯೆ. ತದಂಗತ್ವೇನ ವಿಜಯ ವಿನಾಯಕ ಉಮಾಮಹೇಶ್ವರ ಗಂಗಾ ಪರಮೇಶ್ವರ ಮಹಾಪೂಜ್ಯಾಂ ಮುತ್ತೈದೆಯರ ಉಡಿ ತುಂಬುವ ಮಹಾಮಂಗಳಾರತಿ ಪೂಜಾಂ ಕರಿಷ್ಯೆ. ಸಂಕಲ್ಪಃ ಶಿವಸಾಂಬ
ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಸಕಲ ಕಂಟಕ ದೋಷ ನಿವಾರಣಾರ್ಥ ಘಂಟಾನಾದಂ ಶ್ರಾವಃ. ದಯವಿಟ್ಟು ಕೆಳಗೆ ಕೂತ್ಕೊಳ್ಳಿ, ಸಮಾಧಾನದಿಂದ ಎಲ್ಲವನ್ನು ಕೇಳಿ. ಇವಾಗ ಸಂಕಲ್ಪ ಆಯಿತು. ಸಂಕಲ್ಪ ಮುಗಿದ ತಕ್ಷಣ ನಿಮ್ಮೆಲ್ಲರಿಗೂ ಕಂಕಣ ಧಾರಣ ಆಗ್ತಾ ಇದೆ.
ನಿಮ್ಮ ನಿಮ್ಮ ಸಂಕಲ್ಪಗಳನ್ನ, ನಿಮ್ಮ ನಿಮ್ಮ ಇಚ್ಛೆಗಳನ್ನ ಮನಸ್ಸಿನಲ್ಲಿ ಅಂದ್ಕೊಳ್ಳಿ. ಮುಂಬರುವ ದಿನಮಾನಗಳಲ್ಲಿ ನೀವು ಅಂದ್ಕೊಂಡಿದ್ದು ಅದು ಸಿದ್ಧಿ ಆಗ್ಬೇಕು. ಸಂಕಲ್ಪ ಆಗಿದೆ. ಯಾರ್ಯಾರಿಗೆ ಯಾವ್ಯಾವ ಇಚ್ಛೆಗಳಿದಾವೆ, ವ್ಯವಹಾರ ವಿಷಯವಾಗಿ, ಕೌಟುಂಬಿಕ ವಿಷಯವಾಗಿ, ವಿವಾಹದ ವಿಷಯವಾಗಿ, ಸಂತಾನದ ವಿಷಯವಾಗಿ, ಕೋರ್ಟು ಕಚೇರಿ ವಿಷಯವಾಗಿ, ಇತರೆ ಇತರೆ ಎಲ್ಲ ವಿಷಯಗಳ ವಿಷಯವಾಗಿ ನೀವು ಮನಸ್ಸಿನಲ್ಲಿ ಅಂದ್ಕೊಳ್ಳಿ. ಅವೆಲ್ಲ ಪೂಜ್ಯ ಭಗವಂತನ ದಯಾ ಒಂದು ಕೃಪಾ ಅನುಗ್ರಹದಿಂದ ವರ್ಷ ತುಂಬುದ್ರೊಳಗಾಗಿ ನಿಮ್ಮೆಲ್ಲ ಸಂಕಲ್ಪ ಸಿದ್ಧಿ ಆಗ್ಬೇಕು. ಆ ಭಾವನಾತ್ಮಕವಾಗಿ ನೀವು ಭಗವಂತನಲ್ಲಿ ಸಂಕಲ್ಪಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೋಬೇಕು. ಈಗ ಪ್ರಾರಂಭದಲ್ಲಿ ಮಹಾಗಣಪತಿ ಪೂಜೆ ಪ್ರಾರಂಭವಾಗ್ತಾ ಇದೆ. ವಿದ್ಯಾಗಣಪ, ಬುದ್ಧಿಗಣಪ, ಸಿದ್ಧಿಗಣಪ, ಆ ಗಣೇಶನಲ್ಲಿ ಎಲ್ಲ ರೀತಿಯಿಂದ ನೀವು ಬೇಡಿಕೊಂಡು 21 ಸಾರಿ ಓಂ ಶ್ರೀ ವಿಜಯ ವಿನಾಯಕಾಯ ನಮಃ ಅನ್ಕೊಂತ ಪ್ರಾರ್ಥನೆ ಮಾಡ್ತಾ ಇರಿ. ಹರ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಃ ಶೃಣ್ವನ್ನೋತಿಭಿಃ ಸಾದನಂ ಅಸ್ಮಿನ್ ಮಂಡಲಮೇವ. ಓಂ ಭವಃ ಮಹಾಗಣಪತಿಮಾವಾಹಯಾಮಿ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸ್ವಃ ಮಹಾಗಣಪತಿಮಾವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಮಹಾಗಣಪತಿಮಾವಾಹಯಾಮಿ. ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಮಹಾಗಣಾಧೀಶ್ವರ ಗಚ್ಚ ಆವಾಹಯಾಮಿ. ಆವಾಹಯ ಭವ, ಸ್ಥಾಪಯಾಮಿ, ಸ್ಥಾಪಿತ ಭವ, ಸನ್ನಿಹಿತ ಭವ, ಸಮ್ಮುಖ ಭವ, ಅವಕುಂಠಿತ ಭವ, ವರದ ಭವ ಇತಿ ಷಣ್ಮುದ್ರಾಪದಸ್ಯ ಶ್ರೀ ಮಹಾಗಣಪತಿ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸनं ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ, ಮುಖಮುಖೇ ಆಚಮनं ಸಮರ್ಪಯಾಮಿ. ಇನ್ನೊಂದು ತರ್ಬೇಕಿತ್ತಲ್ಲ? ಎಡಗೈ ಹಿಡ್ಕೊಂಡು ಬಲಗೈ ಮುಚ್ಚಿ. ಕೈ ಹಿಡ್ಕೊರೋ. ಕೈ ಹಿಡ್ಕೊ. ನಾವು ಹೇಳ್ಕೊಟ್ಟಂತೆ ಹೇಳಿ. ಪಾವನ ರೂಪಿಣಿ, ಪಾಪ ನಿವಾರಿಣಿ, ಕರುಣಾಮಯಿ, ಜೈ ಗಂಗಾಮಯ್ಯ, ನಮೋ ನಮಃ.
ಕರುಣಾಮಯಿ, ಜೈ ಗಂಗಾಮಯಿ, ನಮೋ ನಮಃ.
ಪೂಜೆಯ ಪ್ರಾರಂಭದಲ್ಲಿ ಗಂಗಾ ಪೂಜೆಯನ್ನು ಮಾಡ್ಕೊಂಡು ಬರೋದು ಒಂದು ನಿಯಮ. ಯಾವುದೇ ಪೂಜಾ ಶಾಸ್ತ್ರದ ನಮ್ಮ ಪಂಚಾಕ್ಷರಿ ಗುರುಗಳವರ ಒಂದು ತೊಟ್ಟಿಲ ಕಾರ್ಯಕ್ರಮ ನಿಮಿತ್ತವಾಗಿ ಗಂಗಾದೇವಿ ಇಂದು ನಿನ್ನನ್ನು ಈ ಒಂದು ಪುಣ್ಯ ತಾಣಕ್ಕೆ ಮನಸ್ಸಿನ ಮಹಾಮಂದಿರದೊಳಗೆ ಮಾಡ್ಕೊಂಡು ಪೂಜೆ ಮಾಡ್ತಿದ್ದೇವೆ. ನಮ್ಮ ಮನಸ್ಸನ್ನ ಹಸನ ಮಾಡು, ನಮ್ಮ ಮನೆಯನ್ನ ಮಡೆ ಮಾಡು, ದೈನಂದಿನ ನಿತ್ಯ ಬದುಕಿಗೆ ನಿನ್ನ ಕೊರತೆಯಾಗಿದ್ದಲ್ಲಿ ಗಂಗಾ ಮಾತೆಗೆ ಅನುಗ್ರಹಿಸು, ಆಶೀರ್ವದಿಸು ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಓಂ ಗಂಗಾ ಪರಮೇಶ್ವರಿ ನಮಃ ಅಂತ ಪ್ರಾರ್ಥನೆ ಮಾಡ್ತಾ ಇರಿ. ಹರ ಓಂ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇತಿ ಕಲಶೇ ರುದ್ರಾದಿದೇವತಾ ಆವಾಹ್ಯ ಅಷ್ಟೋಪಚಾರೈಃ ಸಂಪೂಜ್ಯ ತೇನೋದಕೇನ ಪೂಜಾದ್ರವ್ಯಾಣಿ ಆತ್ಮಾನಂ ಚ ಸಂಪ್ರೋಕ್ಷ್ಯ ಶೇಷಂ ವಿಸರ್ಜಯೇತ್. ಗಂಗಾಜಲಂ ಚ ಪುಷ್ಪಂ ಚ ವಸ್ತ್ರಾಭರಣದೀಪಕಂ ನಿವೇದನತಾಂಬೂಲಮರ್ಚನಂ ಪುಷ್ಪಂ ಭವೇತ್. ಓಂ ಅಥ ಶ್ರೀ ವಿಘ್ನೇಶ್ವರ ದೇವತಂ ಆವಾಹಯೇತ. ಉಮಾ ಮಹೇಶ್ವರ ಶ್ರೀ ರುದ್ರಕಲಶ ದೇವತಂ ಆವಾಹಯೇತ. ತತಃ ಷೋಡಶೋಪಚಾರ ಪೂಜಾಂ ಭವೇಯೋಃ. ಅಲ್ಲಿ ವಿಭೂತಿ ಮಾಡಿ. ವಿಭೂತಿ ಮುಟ್ಟಿಸಿ, ಅರ್ಶಿನ ಕುಂಕುಮ ಹಾಕಿ, ಕೈ ಹಾಕಿ, ಹಾಕಿ, ಹಾಕಿ. ವಿಭೂತಿ ಮುಟ್ಟಿಸಿ, ಅಕ್ಷತೆ ಕುಂಕುಮ ಹಾಕಿ. ಓಂ ಪಾವನರೂಪಿಣಿ ಪಾಪ ನಿವಾರಣಿ ಕರುಣಾಮಯಿ ಜಯ ಗಂಗಾಮಯ್ಯ ನಮೋ ನಮಃ. ಓಂ ಯೋ ಅಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಜಯ ಗಂಗಾ ಪರಮೇಶ್ವರಿ ನಮಃ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಓಂ ದೂರಸ್ಯ ದೂರ್ವಾ ದೂರ್ವಂತಂ ದೂರತಂ ಯೋ ಅಸ್ಮಾನ್ ದೂರತೀತಂ ದೂರ್ವಯಂ ವಯಂ ದೂರ್ವಾಮಃ. ಜಯ ಗಂಗಾ ಪರಮೇಶ್ವರಿ ನಮಃ. ಧೂಪದೀಪಂ ನಿರಾಜಯಾಮಿ. ಓಂ ಸುಪ್ರಕಾಶ ಮಹಾದೇವ ಸರ್ವಾಂಗಸ್ಯ ವಿರಾಪಃ. ಅಲ್ಲಿಟ್ಟು ನಮಸ್ಕಾರ ಮಾಡಿ. ನಮಃ ಶಿವಾಯ ಶಾಂತಿ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇ ನಮೋ ನಮಃ. ಜೈ ಗಂಗಾ ಮಯ್ಯಾಯ ನಮಃ. ನಮಸ್ಕಾರಂ ಕರೋಮಿ, ನಮಸ್ಕಾರಂ ಕರೋಮಿ, ನಮಸ್ಕಾರಂ ಕರೋಮಿ. ಓಂ ಓಂ ಅಪಸರ್ಪಂತು ಯೇ ಭೂತ ಯೇ ಭೂತವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ನಯ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ನಯ. ಅಪಸರ್ಪಂತು ಯೇ ಭೂತ ಯೇ ಭೂತವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ನಯ. ದಶ ದಿಗ್ಬಂಧನಂ ಕರಿಷ್ಯೆ.